ಇದು ಹೈಡೆನ್ಸಿಟಿ ಪ್ಲಾಂಟೇಶನ್ಗೋಸ್ಕರ ಒಂದು ಉತ್ತಮ ತಳಿ. ಯಾಕಂತ ಹೇಳಿದ್ರೆ ಈ ಮಾವಿನ ಕರಿಯನ್ನ ಕ್ರೀಪರ್ ಮ್ಯಾಂಗೋ ಅಂತಲೇ ಕರೀತಾರೆ. ಯಾಕಂತ ಹೇಳಿದ್ರೆ ಈ ಮರ ಮರವಾಗೋದಿಲ್ಲ, ಇದು ಬಳ್ಳಿ ತರ ಜೋತು ಬೀಳ್ತದೆ. ಟಿವಿ ಮ್ಯಾಂಗೋ ಅಂತಲೂ ಕರೀತಾರೆ ಇದನ್ನ. ಟಿವಿ ಅಂದ್ರೆ ತಿರುನಲ್ವೇಲಿ ಅಂತೇಳಿ ಹೆಸರಂತೆ. ಒಂದೊಂದು ಹಣ್ಣು ಕೂಡ ಅರ್ಧ ಕೆ ಜಿಗೂ ಮಿಕ್ಕಿ ಹಣ್ಣನ್ನು ಬರುವಂಥದ್ದು. ಬಹಳ ಗಟ್ಟಿ, ಸಾಫ್ಟ್ ಆಗಿರೋದೇ ಇಲ್ಲ, ಇದು ಕ್ರಿಸ್ಪಿ. ಇತ್ತೀಚೆಗೆ ಶ್ರೀಲಂಕಾಕ್ಕೆ ಹೋಗಿದ್ದೆ. ಶ್ರೀಲಂಕಾದಲ್ಲಿ ಒಂದಷ್ಟು ಮಾವಿನ ತಳಿಗಳನ್ನ ಹುಡುಕಾಟಕ್ಕೋಸ್ಕರ ಹೋಗಿದ್ದೆ. ಆ, ಸಾಕಷ್ಟು ನೂರಾರು ತಳಿಗಳು ಮಾವಿನಲ್ಲಿ ಅತ್ಯದ್ಭುತವಾದಂತಹ ಮಾವುಗಳಿದ್ದಾವೆ. ನಮ್ಮದೇನು ಕಡಿಮೆ ಇಲ್ಲ, ಆದ್ರೆ ನಮ್ಮಲ್ಲಿ ಇದ್ದಿದ್ದು ಇರಲಿ, ಜೊತೆಗೆ ನಾವು ಹೊಸ್ತನ್ನು ಹುಡ್ಕೊಂಡು ಬರೋಣ, ನಮ್ದಲ್ಲದೆ ಹೊಸ್ತೇನಿದೆ ಅದನ್ನು ಹುಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ದೆ. ಶ್ರೀಲಂಕಾಕ್ಕೆ ಹೋಗಿರುವಾಗ ಸಿಕ್ಕಿರುವಂಥ, ನನ್ಗೆ ಅರಿವಿಲ್ಲದೆ ಸಿಕ್ಕಿರುವಂತಹ ಒಂದು ಆ, ಹೊಸ ತಳಿ ಇದು. ಕೊಡಿಮಾ ಮಾವು ಅಂತೇಳಿ ಕರೀತಾರೆ ಅವರು ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್. ಟಿ ವಿ ಮ್ಯಾಂಗೋ ಅಂತಲೂ ಕರೀತಾರೆ ಇದನ್ನ. ಟಿ ವಿ ಅಂದ್ರೆ ತಿರುನಲ್ವೇಲಿ ಅಂತೇಳಿ ಹೆಸರಂತೆ. ಇದರ ವಿಶೇಷತೆ ಏನಂದ್ರೆ ಕಾಯಿಯಲ್ಲೇ ಕೂಡ ಇದು ಪೇರಳೆ ಇದೆಯಲ್ಲ, ಸೀಬೆಕಾಯಿ ಇದೆಯಲ್ಲ, ಆ ಥರದ ಬಿಳಿ ಬಣ್ಣವನ್ನು ಹೊಂದ್ಕೊಂಡಿರುವಂಥದ್ದು. ಒಂದೊಂದು ಹಣ್ಣು ಕೂಡ ಅರ್ಧ ಕೆ ಜಿಗೂ ಮಿಕ್ಕಿ ಹಣ್ಣನ್ನು ಬರುವಂಥದ್ದು. ಇನ್ನೊಂದಂದ್ರೆ ಬಹಳ ಗಟ್ಟಿ, ಸಾಫ್ಟ್ ಆಗಿರೋದೇ ಇಲ್ಲ, ಇದು ಕ್ರಿಸ್ಪಿ, ಬಹಳ ಕ್ರಿಸ್ಪಿಯಾಗಿ ನಮ್ಮ ಸಪರ್ಜೆಯಲ್ಲಿ ಪೀರೆಲ್ಲ ಇರುತ್ತಲ್ಲ ಆ ಥರ ಬರುವಂಥದ್ದು. ಇನ್ನೊಂದು ಫ್ರೂಟ್ ಫ್ಲೈ ಅಟ್ಯಾಕ್ ಆಗೋದಿಲ್ಲ, ಬಹಳ ಗಟ್ಟಿ. ಅದು ಇನ್ನೂ ವಿಶೇಷ ಏನಂತ ಹೇಳಿದ್ರೆ ಇದು ಹೈಡೆನ್ಸಿಟಿ ಪ್ಲಾಂಟೇಶನ್ಗೋಸ್ಕರ ಒಂದು ಉತ್ತಮ ತಳಿ. ಯಾಕಂತ ಹೇಳಿದ್ರೆ ಈ ಮ್- ಮಾವಿನಕಾಯಿ ಇದೆಯಲ್ಲ, ಈ ಮಾವಿನಕಾಯಿಯನ್ನ ಕ್ರೀಪರ್ ಮ್ಯಾಂಗೋ ಅಂತಲೇ ಕರೀತಾರೆ. ಯಾಕಂತ ಹೇಳಿದ್ರೆ ಈ ಮರ ಮರವಾಗೋದಿಲ್ಲ, ಇದು ಬಳ್ಳಿ ತರ ಜೋತು ಬೀಳ್ತದೆ. ಗಿಡಗಳ ಗೆಲ್ಲುಗಳ ಮೇಲ್ಗಡೆಗೆ ಬಂದ ಮೇಲೆ ಆಟೋಮೆಟಿಕ್ ಆಗಿ ಕೆಳಗಡೆಗೆ ವಾಲ್ತದೆ. ಹಾಗಾಗಿ ಬಹಳ ಕಡಿಮೆ ಜಾಗದಲ್ಲಿ ಹತ್ತು ಹದಿನೈದು ಅಡಿ ಒಳಗಡೆಗೆ ಮಾವಿನ ಗಿಡಗಳನ್ನು ಬೆಳೆಸ್ಕೊಂಡು ಸಾಂದ್ರೀಕೃತ ಬೇಸಾಯಕ್ಕೆ ಯೋಗ್ಯವಾದಂತಹ ಬಹುಶಃ ಭವಿಷ್ಯದ ಒಂದು ಲಾಭದಾಯಕ ಮಾವು ಅಂತೇಳಿ ಕರಿತೇನೆ. ಯಾಕಂತಂದ್ರೆ ಇದು ಜಾಫ್ನಾ ಅಂತ ಹೇಳುವಂಥ ಕರಾವಳಿಯ ಒಂದು ಭಾಗದಲ್ಲಿ ಬೆಳೆದಂಥದ್ದು, ಆ, ಒಂದು ಉತ್ತಮ ತಳಿ ಅಂತ ಅದನ್ನು ಸ್ಯಾಂಪಲ್ಗೋಸ್ಕರ ಇದು ತಂದಿರುವಂಥದ್ದು. ಗಿಡಗಳನ್ನು ಕೂಡ ಗಿಡಗಳನ್ನು ಪ್ರ ಇದು ಮಲ್ಟಿಪ್ಲಿಕೇಶನ್ ಇನ್ನಷ್ಟೇ ಮಾಡಬೇಕು. ನಮ್ಮ ದೇಶಕ್ಕೆ ಒಂದು ರೀತಿಯಲ್ಲಿ ಹೊಸ ತಳಿ ಅಂತ ಹೇಳೋದಕ್ಕೆ ಆ, ಇಷ್ಟಪಡ್ತಾ ಇದ್ದೇನೆ, ಕೊಡಿಮಾ ಮಾವು ಅಂತ ಹೇಳಿ. ಮ್ಯಾಂಜಿಫೆರಸ್ ಪಿ ಸೆಲೆನಿಕಾ ಅಂತ ಹೇಳುವಂಥದ್ದು ಅವರ ನೇಟಿವ್ ಮ್ಯಾಂಗೋ, ವೈಲ್ಡ್ ಮ್ಯಾಂಗೋ, ಅದು ಕೂಡ ಅತ್ಯಂತ ಉತ್ತಮವಾದಂಥ ಮಾವುಗಳು. ಇದಲ್ಲದೆ ಕರುತ ಕೊಲಂಬನ್, ವೆಳ್ಳೈ ಕೊಲಂಬನ್, ಹೀಗೆ ಸಾಕಷ್ಟು ಅಲ್ಲಿಯ ಲೋಕಲ್ ಮಾವುಗಳಿದ್ದಾವೆ. ಯಾಕೆ ನಾವು ಕೂಡ ಅದನ್ನು ಬೆಳೆದು ಒಳ್ಳೆಯ ಆದಾಯವನ್ನು ಬಳಸಬಾರ್ದು? ಖಂಡಿತವಾಗಿಯೂ ಕೂಡ ನಾವು ಕೂಡ ಒಂದು ಹೊಸ ನಿರೀಕ್ಷೆಯಲ್ಲಿ, ಹೊ- ಹೊಸ- ಹೊಸ ಆ, ಪರ್ವದಲ್ಲಿ ನಾವಿದ್ದೇವೆ. ಇನ್ನೊಂದು ವಿಶೇಷತೆ ಏನಂದ್ರೆ ಇದು ತುಂಬಾ ಗ ನಾನು ಆಗ್ಲೇ ಹೇಳಿದಾಗೆ ತುಂಬಾ ಗಟ್ಟಿ ಹಣ್ಣುಗಳು, ಕ್ರಿಸ್ಪಿ ಹಣ್ಣುಗಳು, ಜೊತೆಗೆ ಶೆಲ್ಫ್ ಲೈಫ್ ಸುಮಾರು ಹತ್ತು ದಿವಸ ಆಯ್ತು ಈ ಮಾವಿನಕಾಯಿಯನ್ನು ಹಣ್ಣನ್ನು ನಾನು ತಗೊಂಡ್ಬಂದ್ಬಿಟ್ಟು. ಟೋಟಲ್ ಆಗಿ ನಾನು ತಂದಿರುವ ಉದ್ದೇಶ ಏನಂತಂದ್ರೆ ಇದು ಎಷ್ಟು ದಿವಸ ಇದಕ್ಕೆ ತಾಳಿಕೆ ಇದೆ, ಇಂಗ್ಲೀಷಲ್ಲಿ ಶೆಲ್ಫ್ ಲೈಫ್ ಎಷ್ಟು ದಿವಸ ಇದೆ ಅಂತ ಹೇಳಿ ನೋಡುವಂಥ. ಇನ್ನೂ ಕೂಡ ಒಂದೇ ಪ್ಯಾಚಸ್, ಒಂದೇ ಫ ಇದು ನೀವು ಕೊಳೆ ಒಂದು ಕಲೆ ಇದನ್ನು ಕಾಣೋದಿಲ್ಲ. ಹಣ್ಣು ಕಾಯಿಯಲ್ಲಿ ಬಂದಿರುವಂತಹ ಕಲೆಗಳು ಬಿಟ್ಟರೆ ಬೇರೆಲ್ಲೂ ಕೂಡ ನಿಮಗೆ ಅದರಲ್ಲಿ ಒಂದು ರೀತಿ ಒಂದು ಕೊಳೆ ಕೂಡ ಕಾಣೋದಿಲ್ಲ. ನೋಡಿ, ಒಳ್ಳೆ ರೀತಿಯ ಒಂದು ಕಾಯಿ ಇದು, ಬಹಳ ನಾಜೂಕಾದ ಕಾಯಿ, ಒಳ್ಳೆ ಫೈಬರ್ಲೆಸ್ ಅಂತೆ, ನಾರು ರಹಿತ, ನಾರು ಕಡಿಮೆ ನಾರು ಇರುವಂತಹ ಒಂದು ಹಣ್ಣು. ಚ ಚಾಕುವಿನಲ್ಲಿ ಕಟ್ ಮಾಡುವಾಗಲೂ ಕೂಡ ತೊಂದರೆ ಆಗದಿರುವಂತಹ ಹಣ್ಣು. ಖಂಡಿತವಾಗಿ ನಾವು ಇದನ್ನು ಒಂದು ಪ್ರಯೋಗಕ್ಕೆ ಒಡ್ಬೇಕಾದಂಥದ್ದು, ನಮ್ಮ ತೋಟದಲ್ಲಿ ಬೆಳಿಬಹುದಾದಂತಹ ಒಂದು ಹಣ್ಣು.